ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಬೆಳಗ್ಗೆ ಈ ಹೂಗಳನ್ನು ನೋಡೋದೇ ಒಂಥರ ಖುಷಿ. ಇವಾಗಂತೂ ಗುಲಾಬಿ ಗಿಡದಲ್ಲಿ ಹೂಗಳಿಂದ ತುಂಬ್ಕೊಂಡ್ಬಿಟ್ಟಿದೆ. ಹಾಗೆ ದಾಸವಾಳನೂ ಅಷ್ಟೇ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ. ಎಲ್ಲ ಹೂಗಳು ಆಲ್ಮೋಸ್ಟ್ ಆಗ್ತಾ ಇದೆ ಇವಾಗ. ಕೆಳಗಡೆ ಕೂಡ ತುಂಬಾ ಹೂವಾಗಿದೆ. ಕೆಳಗೂ ಕೂಡ ದಾಸವಾಳ ಮತ್ತು ಮುತ್ತು ಮಲ್ಲಿಗೆ ಎಲ್ಲ ತುಂಬ ಹಾಕ್ಕೊಂಡಿದೆ ಗಿಡದಲ್ಲಿ. ನೋಡಿ, ದಾಸವಾಳ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನ್ನ ಹತ್ರ ಇರೋ ಎಲ್ಲ ಗುಲಾಬಿ ಗಿಡದಲ್ಲಿ ಇವಾಗ ಗುಲಾಬಿ ಹೂಗಳಿಂದ ತುಂಬಿಕೊಂಡಿದೆ. ಈಗ ಗಿಡಗಳಿಗೆಲ್ಲ ನೀರು ಹಾಕಿದ್ದಾಯಿತು. ಹಾಗೆಯೇ ದೇವ್ರ ಪೂಜೆಗೆ ಹೂವನ್ನು ಕಿತ್ಕೊಂಡಿದ್ದು ಕೂಡ ಆಯಿತು. ತುಂಬೆ ಹೂವೆಲ್ಲ ತುಂಬ ಚೆನ್ನಾಗಿ ಬಿಡ್ತಾ ಇದೆ. ತುಂಬೆ ಹೂವು, ಮುತ್ತು ಮಲ್ಲಿಗೆ ಎಲ್ಲ. ಈ ಗುಲಾಬಿ ಹೂ ನೋಡಿ, ಇದು ಒಂಥರ ಡಿಫ್ರೆಂಟ್ ಆಗಿದೆ. ಹಾಗೆ ಸ್ವಲ್ಪ ಹೊತ್ತು ಗಿಡಗಳ ಜೊತೆಗೆ ಮಾತಾಡಿ ಗಿಡಗಳು ಖುಷಿ ಪಡುತ್ತೆ, ನನಗೂ ಖುಷಿ ಆಗುತ್ತೆ ಅವ್ರ ಜೊತೆಗೆ ಮಾತಾಡಿದಾಗ. ಈಗ ಬೆಳಗಿನ ತಿಂಡಿ ರೆಡಿ ಮಾಡೋಣ ಅಂತೇಳಿ ಕೆಳಗಡೆ ಹೊರಟೆ. ಇಲ್ಲಿ ನಾನು ಅಕ್ಕಿ ರವನ ಹುರ್ಕೊಳ್ತಾ ಇದ್ದೀನಿ. ಅಕ್ಕಿ ತರಿ ಕಡುಬು ಮಾಡೋಣ ಅಂತೇಳಿ, ಸಖತ್ತಾಗಿರುತ್ತೆ ಅದು. ಇವಾಗ ರೆಸಿಪಿನ ಶೇರ್ ಮಾಡ್ತಾ ಇಲ್ಲ, ನನಗೆ ಟೈಮ್ ಇಲ್ಲ ರೆಸಿಪಿ ಶೇರ್ ಮಾಡೋದಕ್ಕೆ. ರೆಸಿಪಿ ಶೇರ್ ಮಾಡಬೇಕು ಅಂತಂದರೆ ಜಾಸ್ತಿ ಟೈಮ್ ತೊಗೊಂಬಿಡುತ್ತೆ. ಬೇಕಂದರೆ ನೆಕ್ಸ್ಟ್ ಇನ್ನೊಮ್ಮೆ ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡ್ತೀನಿ. ಯಾಕೆಂದರೆ ಟ್ರೈಪೋಡೆಲ್ಲ ಇಟ್ಕೊಂಡು ವಿಡಿಯೋ ಮಾಡ್ತಾಯಿದ್ರೆ ಜಾಸ್ತಿ ಟೈಮ್ ಬೇಕಾಗತ್ತೆ. ನೋಡಿ, ಇವಾಗ ಕಡುಬು ರೆಡಿಯಾಗಿದೆ. ಅದ್ರ ಜೊತೆಗೆ ಕಾಯಿ ಚಟ್ನಿ ಕೂಡ ರೆಡಿ ಇದೆ. ಸಖತ್ತಾಗಿತ್ತು ಮಾತ್ರ. ಬನ್ನಿ ತಿನ್ನೋದಕ್ಕೆ ನೀವು ಕೂಡ ನನ್ನ ಜೊತೆಗೆ. ಹಾಗೆ ಮಕ್ಕಳಿಗೆ ಬಾಕ್ಸಿಗೆ ತೊಗೊಂಡು ಹೋಗೋದಕ್ಕೆ ಅಂತೇಳಿ ಬೆಳ್ಳುಳ್ಳಿ ರೈಸ್ ಬಾತ್ ಮಾಡ್ತಾಯಿದ್ದೀನಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಇದು. ಒಳ್ಳೆ ಖಾರ ಖಾರ ಆಗಿರುತ್ತೆ, ಬೆಳ್ಳುಳ್ಳಿ ಪರಿಮಳ ಅಂತೂ ಗಮ್ ಅಂತಿರುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ಅದಕ್ಕೆ ಇಲ್ಲಿ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇವಾಗ ಮಕ್ಕಳಿಗೆ ಬಾಕ್ಸಿಗೆ ಕೂಡ ರೆಡಿ ಆಯಿತು. ನೋಡಿ, ಬೆಕ್ಕು ಹೋಗ್ತಾ ಇದೆ. ಇವತ್ತು ಬೆಳಗ್ಗೆ ಏನೋ ಪೆಟ್ಟು ಮಾಡ್ಕೊಂಡು ಬಂದುಬಿಟ್ಟಿದೆ. ಆರುಷಿನ ಬಸ್ ಹತ್ಸಕ್ಕೆ ಹೋಗಬೇಕು, ಸ್ಕೂಲಿಗೆ ಬಿಡಬೇಕು ಅಂದರೆ ನನ್ನ ಜೊತೆಗೆ ಓಡಿ ಬರ್ತಾ ಇತ್ತು. ನಾಯಿಗಳಿದೆ ಅಂತ ಬಿಟ್ಟು ಆ ಕಡೆ ಕಾಂಪೌಂಡ್ ಒಳಗೆ ಬಿಟ್ಟೆ, ಆದರೂ ಹಾರಿ ಮತ್ತೆ ರೋಡಿಗೆ ಬಂತು. ಭಯ ಆಗಿ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟಿದ್ದೀನಿ. ಈ ಬಾತ್ರೂಮಲ್ಲಿದೆ. ಆ ಬಾತ್ರೂಮ್ ಒಳಗಡೆ ತೋರಿಸಲ್ಲ ನಿಮಗೆ, ತುಂಬ ಬ್ಲಡ್ ಆಗಿದೆ. ಎಷ್ಟು ಜನರಿಗೆ ರಕ್ತ ನೋಡಿದ್ರೆ ಒಂಥರ ಆಗತ್ತೆ, ತುಂಬ ರಕ್ತ ಆಗಿಬಿಟ್ಟಿದೆ ಮಾತ್ರ. ಈಗ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬೇಕು. ಇದೆಲ್ಲ ರೆಡಿ ಇಟ್ಕೊಂಡಿದ್ದೀವಿ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗೋದಕ್ಕೆ. ಊಟ ಇಟ್ಟಿದ್ದೆ ಒಳಗಡೆ, ತಿಂದಿರಲಿಲ್ಲ. ಹೊರಗಡೆ ಬಿಟ್ಟರೆ ಏನು ಮಾಡುತ್ತೆ ನೋಡುವ.
ನೋಡಿ, ಎಲ್ಲ ರಕ್ತ ರಕ್ತನೇ. ಕಾಲಿಗೆಲ್ಲ ಏನೋ ಮಾಡ್ಕೊಂಡು ಬಂದಿದೆ, ಕಚ್ಚಿಸ್ಕೊಂಡು ಬಂದಿದೆ. ಇದ್ರ ಒಳಗಡೆ ಹಾಕಿದ್ದೀನಿ. ಏನೋ ಕಚ್ಚಿಸ್ಕೊಂಡು ಬಂದಿದೆಯೋ ಏನಾಗಿದೆ ಸಮಸ್ಯೆ ಗೊತ್ತಿಲ್ಲ. ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬೇಕೀಗ. ಇದು ಮೊದಲು ಬೆಕ್ಕಿಗೆ ಆಪ್ರೇಷನ್ ಮಾಡಿಸಿದಾಗ ತೊಗೊಂಡು ಬಂದಿದ್ದು ಆ ಟೈಮಲ್ಲಿ. ಇವಾಗ ಯಜಮಾನ್ರು ಕೂಡ ಬಂದಿದ್ದಾರೆ ಕರ್ಕೊಂಡು ಹೋಗೋದಕ್ಕೆ ಡಾಕ್ಟರ್. ಒಂದು ಸರಿ ಈ ಗೇಟ್ನ ಓಪನ್ ಮಾಡ್ತು, ಈಗ ಮತ್ತೆ ಮಾಡ್ಬೇಕು ಅಂದ್ಕೊಂಡಿತ್ತು, ಲಾಕ್ ಮಾಡಿಬಿಟ್ಟೆ ನಾನು. ನೋಡಿ, ತೆಗಿಯೋದಕ್ಕೆ ಏನು ಟ್ರೈ ಮಾಡ್ತಿದೆ ಅಂತಂದರೆ ಹೇಗೆ ಓಪನ್ ಮಾಡೋದು ಅಂತ ನೋಡ್ತಿದೆ. ಸರಿ, ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಬರ್ತೀವಿ. ಈ ಬಾತ್ರೂಮ್ ಒಳಗಡೆ ಅಂತೂ ತುಂಬ ರಕ್ತ ಆಗಿಬಿಟ್ಟಿದೆ. ರಕ್ತದ ವಾಸನೆ. ಸ್ವಲ್ಪ ನೀರಾಗಿ ಬಂದಿದ್ದೀನಿ, ಆಮೇಲೆ ಬಂದು ಕ್ಲೀನ್ ಮಾಡಬೇಕು. ಬೆಳಿಗ್ಗೆ ಏನೋ ಪೆಟ್ಟು ಮಾಡ್ಕೊಂಡು ಬಂದಿದೆ ಪಾಪ ಅಂತ ನೋಡೋಕೆ ಹೋದರೆ ಮರಿನ ಕಚ್ಕೊಂಡು ಓಡ್ತಾನೆ ಇತ್ತು. ಒಂದು ಮರಿ ಇದ್ರ ಹತ್ರ ಹೋಗ್ತಾ ಇತ್ತು, ಅದೇ ನಾಯಿ ಕಚ್ಚಿ ಪೆಟ್ಟಾಗಿರೋದೇ ಒಳಗಡೆ ಇದ್ದಿರೋದು. ಅದನ್ನು ಎತ್ಕೊಂಡು ಓಡೋದೊಂದೇ ಮಾಡ್ತಾ ಇದೆ. ಆಮೇಲೆ ಸರಿ ಅದನ್ನ ತಪ್ಪಿಸ್ಕೊಂಡ್ಬಿಟ್ಟು ಇಲ್ಲಿ ಒಳಗಡೆ ಬೆಳಿಗ್ಗೆಯಿಂದ ಬರೀ ಗಲಾಟೆನೇ ಆಯ್ತು ಇದ್ರದ್ದು. ಬೆಕ್ಕು ಮ್ಯಾವ್ ಮ್ಯಾವ್ ಹೊಡಿತಿದ್ದು. ಮತ್ತೆ ಬೆಕ್ಕನ್ನು ಕರ್ಕೊಂಡು ಡಾಕ್ಟರ್ ಹತ್ರ ಹೊರಟಿದ್ದಾಯ್ತು. ಬರೀ ಇದೇ ಕೆಲಸನೇ ಆಗ್ಬಿಟ್ಟಿದೆ ನಮಗೆ, ಬೆಕ್ಕಿನ ಸಾಕೊಂಡು. ಇವಾಗ ಬೆಕ್ಕನ್ನ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಬಂದಿದ್ದಾಯಿತು. ಇಂಜೆಕ್ಷನ್ ಹಾಕಿದ್ದಾರೆ, 4 ಇಂಜೆಕ್ಷನ್ ಹಾಕಿದ್ದಾರೆ ಅದಕ್ಕೆ. ಹಾಸ್ಪಿಟ್ಲಿಗೆ ಬೆಕ್ಕು ತಂದವರಿಗೆ ಎಷ್ಟೋ ಜನರಿಗೆ ನಮ್ಮ ಈ ಬೆಕ್ಕಿನ ಬಾಕ್ಸ್ ಇದೆಯಲ್ಲ, ಇದು ತುಂಬ ಇಷ್ಟ ಆಯಿತು ಅವರಿಗೆ. ನಾವಿದನ್ನ ಲಾಸ್ಟ್ ಮೊದಲು ಕೆಂಪಿ ಇವೆಲ್ಲ ಇತ್ತಲ್ಲ ಅವಾಗೆ ತೊಗೊಂಡಿದ್ದು, ಅದಕ್ಕೆ ಆಪ್ರೇಷನ್ ಮಾಡಿಸೋ ಟೈಮಲ್ಲಿ ತೊಗೊಂಡಿದ್ದೆ ಇದನ್ನ. ಅದೀಗೂ ಕೂಡ ಯೂಸ್ ಆಯಿತು. ಅಲ್ಲಿ ಒಬ್ಬೊಬ್ಬರು ಪ್ರಾಣಿ ಪ್ರಿಯರು ನೋಡಿ ಒಂಥರ ನನಗೂ ಕಣ್ಣಲ್ಲಿ ನೀರು ಬಂದುಬಿಡ್ತು. ಇದಕ್ಕೆಲ್ಲ ಇಂಜೆಕ್ಷನ್ ಹಾಕ್ತಾರಲ್ಲ ಆ ಟೈಮಲ್ಲಿ ಅವರು ಅಳ್ತಾಯಿದ್ರು. ಅವ್ರವ್ರ ಬೆಕ್ಕುಗಳು ನಾಯಿ ಎಲ್ಲ ತರ್ತಾರಲ್ವ, ಇಂಜೆಕ್ಷನ್ ಹಾಕೋ ಟೈಮಲ್ಲೆಲ್ಲ ಅಳ್ತಾಯಿದ್ರು. ನಾವು ಅಷ್ಟೊಂದೆಲ್ಲ ಅಳಕ್ಕೆ ಹೋಗಲ್ಲ, ಯಾಕೆಂದರೆ ಇದು ಇಂಜೆಕ್ಷನ್ ಹಾಕುವಾಗೆಲ್ಲ ಏನೋ ನೋವಾಗ್ತಿರೋ ಥರ ಕೊಡ್ತಾರೆ ಅನಿಸುತ್ತೆ. ಏನು ಗಲಾಟೆ ಎಲ್ಲ ಮಾಡಿಲ್ಲ ಪಾಪ. ನಾನು ಏನಾದರೂ ಕಚ್ಚಿ ಎಲ್ಲ ಮಾಡತ್ತೇನೋ ಅಂದ್ಕೊಂಡೆ. ಲಾಸ್ಟ್ ಟೈಮ್ ಆದರೆ ಮರಿಗೆ ಇಂಜೆಕ್ಷನ್ ಹಾಕ್ಸಾಗ್ಲೂ ಕೂಡ ಅದು ಏನು ಗಲಾಟೆ ಮಾಡಿರಲಿಲ್ಲ. ಸದ್ಯಕ್ಕೆ ಹೆದರ್ಕೊಳ್ಳೋವಂಥದ್ದು ಏನಿಲ್ಲ ಅಂತಂದರು. ಅದೇ ಸಮಾಧಾನಕರ ವಿಷಯ. ಅದಕ್ಕೆ ಪೀರಿಯಡ್ಸ್ ಆಗಿದೆ ಅಂತೆ, ಅದಕ್ಕೆ ಆಪ್ರೇಷನ್ ಮಾಡಿಸೋಣ ಅಂತ ಅಂದ್ಕೊಳ್ತಾ ಇದ್ದೆ. ಇನ್ನು 15 ದಿವಸ ಬೇಡ ಅಂದರು ಡಾಕ್ಟ್ರು. 15 ದಿವಸ ಆಗಲಿ ಆಮೇಲೆ ಮಾಡೋಣ ಅಂತ ಅಂದರು. 15 ದಿವಸ ಅದನ್ನ ಆಚೆ ಬಿಡಬೇಡಿ ಅಂತ ಹೇಳಿದ್ದಾರೆ, ಮನೆ ಒಳಗಡೆನೇ ಇಟ್ಕೊಳ್ಳಿ ಅಂತೇಳಿ. ಯಾಕೆಂದರೆ 15 ದಿವಸದಲ್ಲಿ ಅದು ಆಚೆ ಹೋಗ್ಬಿಟ್ರೆ ಮತ್ತೆ ಅದು ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ಇವಾಗ ಅದನ್ನ ಆಚೆ ಬಿಡಬಾರ್ದು ಅಂತೇಳಿ ಒಳಗಡೆ ಬಾತ್ರೂಮಲ್ಲೇ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅಲ್ಲೇ ಊಟ ಕೊಟ್ಬಿಟ್ಟು ಅಲ್ಲೇ ಇಟ್ಬಿಡೋಣ ಅಂತೇಳಿ. ಬೆಳಿಗ್ಗೆಯಿಂದ ಎಷ್ಟೊಂದು ಗಂಡು ಬೆಕ್ಕುಗಳು ಬರ್ತಾನೇ ಇತ್ತು. ನಾನು ಇದಕ್ಕಿನ್ನ ಪೆಟ್ಟಾಗಿದೆ ಅಂತ ಬರ್ತಾ ಇದೆ ಅಷ್ಟೊಂದು ಅಂತ ಅಂದ್ಕೊಂಡೆ. ಅದಕ್ಕೆ ಪೀರಿಯಡ್ಸ್ ಆಗಿದೆ ಅಂತ ನಂಗೆ ಗೊತ್ತಿಲ್ಲ. ಆಮೇಲೆ ಡಾಕ್ಟ್ರ್ ಹತ್ರ ಹೇಳಿದ್ಮೇಲೆ ಹೇಳಿದ್ರು ಅವರು, ಈ ಟೈಮಲ್ಲಿ ಆಚೆ ಬಿಡೋಕ್ಕೆ ಹೋಗಬೇಡಿ ಅದನ್ನ ಅಂತೇಳಿ. ಅದೇ ಟೈಮಲ್ಲೇ ಬರುತ್ತೆ ಅದು, ಅದರ ಸ್ಮೆಲ್ಲಿಗೆ ಬರುತ್ತೆ ಹುಡ್ಕೊಂಡು ಅಂತ ಹೇಳಿದ್ರು. ಇದೆಲ್ಲ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ಹೊಸದಾಗಿ ಬೆಕ್ಕು ಸಾಕಿರ್ತೀರ, ನಿಮ್ಗೆ ಗೊತ್ತಿರಲ್ಲ. ನೀವು ಆಪ್ರೇಷನ್ ಮಾಡಿಸ್ಬೇಕು ಅಂತ ವೆಯ್ಟ್ ಮಾಡ್ತಾ ಇರ್ತೀರ, ಆದರೆ ಆ ಟೈಮಲ್ಲಿ ಅದಕ್ಕೆ ಮತ್ತೆ ಅದು ಮರಿ ಹಾಕೋದಕ್ಕೆ ರೆಡಿ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಮತ್ತು ಕೆಲವೊಂದು ಬೆಕ್ಕುಗಳಿಗೆ ಪೀರಿಯಡ್ಸ್ ಆದರೆ ಗೊತ್ತಾಗತ್ತಂತೆ, ಕೆಲವೊಂದು ಬೆಕ್ಕುಗಳಿಗೆ ಗೊತ್ತಾಗಲ್ಲಂತೆ, ಸ್ವಲ್ಪನೇ ಆಗಿಬಿಟ್ಟು ಹೋಗುತ್ತಂತೆ, ಕೆಲವೊಂದಕ್ಕೆ ಜಾಸ್ತಿ ಆಗತ್ತಂತೆ ಬ್ಲೀಡಿಂಗು. ಅದು ಕೂಡ ಡಾಕ್ಟ್ರ್ ಹೇಳಿದ್ರು. ಅದಕ್ಕೆ ಎಷ್ಟೋ ಜನರಿಗೆ ಗೊತ್ತಿರಲ್ಲ. ನನಗೂ ಕೂಡ ಚಾಂಪುಗೆ ಹಾಗೆ ಆಗಿತ್ತು. ನಾನು ಡೈಪರೆಲ್ಲ ಹಾಕಿದ್ದೆ, ನಿಮಗೂ ಕೂಡ ತೋರಿಸಿದ್ದೆ. ಬಟ್ ಇದಕ್ಕೂ ಹಾಗೆ ಆಗಿದೆ ಅಂತ ಗೊತ್ತಿರಲಿಲ್ಲ ನನಗೆ. ಒಂದು ಸರಿ ಮರಿ ಹಾಕಿತ್ತಲ್ಲ, ಅದಕ್ಕೆ ಮತ್ತೆ ಹಾಗಾಗಿದೆ ಅಂತ ಗೊತ್ತಿರಲಿಲ್ಲ. ಈಗ ಡಾಕ್ಟ್ರ್ ಹತ್ರ ಹೋದ್ಮೇಲೆ ಗೊತ್ತಾಗಿದ್ದು ಅದಕ್ಕೆ ಪೀರಿಯಡ್ಸ್ ಆಗಿದೆ ಅಂತೇಳಿ. ನೋಡಿ, ನೋವಿಗೆ ಹೆಂಗೆಲ್ಲ ಆಡ್ತಿದೆ ಅಂತೇಳಿ ಪೇಪರ್ನೆಲ್ಲ ಕಿತ್ತಿ ಕಿತ್ತಿ ಹಾಕ್ತಾಯಿದೆ. ಸದ್ಯ ಅಲ್ಲಿ ಇಂಜೆಕ್ಷನ್ ಹಾಕೋ ಟೈಮಿಗೆ ಮಾತ್ರ ಏನು ಗಲಾಟೆ ಮಾಡಿಲ್ಲ ಪಾಪ. ಪಾಪ ಅನಿಸುತ್ತೆ ನೋಡಿದ್ರೆ. ಆ ನೋವಿಗೆ ಇರಬೇಕು, ಮರಿನೆಲ್ಲ ಎತ್ತೆತ್ಕೊಂಡು ಹೋಗ್ತಾ ಇತ್ತು ಕಚ್ಕೊಂಡು, ಎಲ್ಲೋ ತೊಗೊಂಡು ಹೋಗ್ಬಿಡತ್ತೆ ಮರಿನ ಅಂತ ಅಂದ್ಕೊಳ್ತಾ ಇದ್ದೆ. ನೋಡಿ, ಅದಕ್ಕೆ ಆಚೆ ಬರಬೇಕಾಗಿದೆ. ಮತ್ತು ಅದನ್ನ ಬಾತ್ರೂಮಲ್ಲೇ ಇಟ್ಬಿಟ್ಟೆ. ಅಲ್ಲೇ ಊಟನೂ ಇಟ್ಟು ಅಲ್ಲೇ ಇಟ್ಟೆ. ಏನಾದರೂ ಗಲೀಜು ಮಾಡಿದ್ರು ಕೂಡ ತೊಂದರೆ ಇಲ್ಲ, ಅಲ್ಲೇ ಕ್ಲೀನಾಗಿ ತೊಳೆದು ಬಿಡ್ಬೋದು, ಕ್ಲೀನ್ ಮಾಡಿಬಿಡ್ಬೋದು ಅಂತೇಳಿ. ಇನ್ನು 15 ದಿವಸ ಬೇರೆ ಆಚೆ ಬಿಡಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೆ 15 ದಿವಸ ಅದಕ್ಕೆ ಒಂಥರ ಶರಪಂಜರ ಇಲ್ಲೇ ಹಾಕಿಟ್ಬಿಡ್ತೀನಿ. ಇವಾಗ ಮಳೆ ಬರೋ ಥರ ಇದೆ, ಹಾಗೆ ಬಟ್ಟೆ ಕೂಡ ತೆಕ್ಕೊಂಡು ಹೋಗ್ಬಿಡೋಣ ಅಂತ ಬಂದೆ. ಈಗ ಮತ್ತೆ ಹೊರಗಡೆ ಹೋಗೋದಿದೆ ನಮಗೆ, ಮಳೆ ಬಂದರೆ ಕಷ್ಟ ಅಂತೇಳಿ. ಪ್ರಾಣಿಗಳು ಕೂಡ ಪೀರಿಯಡ್ಸ್ ಆಗಿ ಇಷ್ಟೆಲ್ಲ ಒದ್ದಾಡತ್ತೆ ಪಾಪ, ನೋಡಿದ್ರೇ ಬೇಜಾರಾಗತ್ತೆ ನಿಜ. ಎಷ್ಟೊಂದು ಕೂಗಾಡೋದು ಚೀರಾಡೋದು ಮಾಡ್ತಾನೇ ಇದೆ ಅದು ಬೆಳಿಗ್ಗೆಯಿಂದ. ಹೊಟ್ಟೆ ನೋವು ಬರುತ್ತೆ ಅನ್ಸುತ್ತೆ ತುಂಬ, ನೋಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಕೂಗಾಡ್ತಾ ಇತ್ತು ಅದು. ಊಟ ತಿಂಡಿ ಕೂಡ ಮಾಡ್ತಿರ್ಲಿಲ್ಲ ಬೆಳಿಗ್ಗೆಯಿಂದ. ನಾವು ಹೋಗುವಾಗ 9:30 ಆಗಿದೆ. ಡಾಕ್ಟ್ರು ಬರಬೇಕಲ್ಲ, ಆ ಟೈಮಿಗೆ ಹೋಗಬೇಕು. ಬೆಳಿಗ್ಗೆ 5 ಗಂಟೆಯಿಂದಲೇ ಅದರದ್ದು ಕೂಗಾಟ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಾನು ಅದು ಮಾಡೋ ರೀತಿ ನೋಡಿ ಎಲ್ಲೋ ನಾಯಿ ಹತ್ರ ಕಚ್ಚಿಸ್ಕೊಂಡು ಬಂದಿದೆ ಅದು, ಅದಕ್ಕೆ ಹಾಗೆಲ್ಲ ಆಡ್ತಾ ಇದೆ. ನನಗೂ ಕಚ್ಬಿಟ್ರೆ ಕಷ್ಟ. ಆಮೇಲೆ ಲಾಸ್ಟ್ ಟೈಮ್ ಬೆಕ್ಕಿನ ಮರಿ ಕಚ್ಚಿದಾಗ ಅವರು ರ್ಯಾಬಿಸ್ ಎಲ್ಲ ಬಂದರೆ ಅಂತ ಇಂಜೆಕ್ಷನ್ ಎಲ್ಲ ಹಾಕಿದ್ರಲ್ವ, ಅದೇ ಥರ ಆಮೇಲೆ ನನಗೂ ಏನಾದರೂ ಕಚ್ಚಿದ್ರೆ ಅದು ಮಾಡೋ ರೀತಿ ನೋಡಿ ಹಾಗೆಲ್ಲ ಅಂದ್ಕೊಂಡೆ. ಬೆಳಿಗ್ಗೆ ನೋಡಿದ್ರೆ ಅಯ್ಯೋ ನಾನು ಎಲ್ಲಿ ಹೋಗ್ತೀನೋ ಅಲ್ಲೇ ಓಡಿ ಬರೋದು. ರೋಡಲ್ಲಿದ್ದರೆ ರೋಡಿಗೆ ಓಡಿ ಬರ್ತಾಯಿತ್ತು. ಆರುಷಿ ಬಿಡೋಕ್ಕೆ ಹೋದೆ ಅಲ್ಲೂ ಬರ್ತಾಯಿದೆ. ರೋಡಲ್ಲಿ ಬೇರೆ ನಾಯಿಗಳು ಅಷ್ಟೊಂದಿದೆ.
ಅಯ್ಯಪ್ಪ, ಆಮೇಲೆ ಅರಿಶಿನಲ್ಲೇ ಬಿಟ್ಬಿಟ್ಟು ಅದನ್ನ ಎತ್ಕೊಂಡು ಕರ್ಕೊಂಡು ಬಂದೆ ನಾನು. ನೋಡಿ, ಇಲ್ಲಿ ಬಾತ್ರೂಮ್ ಕಿಟಕಿ ಹತ್ರ ಎಲ್ಲ ಗಂಡು ಬೆಕ್ಕುಗಳು ಬಂದು ಬಂದು ಕೂತ್ಕೊಳ್ತಾನೆ ಇದೆ. ಅದು ಕೂಗ್ತಿದೆ, ಇದು ಬಂದು ಅಲ್ಲಿ ವೇಟ್ ಮಾಡ್ತಾ ಇದೆ. ಸ್ನಾನ ಮಾಡಿಸ್ಕೊಂಡು ಬಂದೆ ಇವಾಗ. ನೀಟಾಗಿ ಕ್ಲೀನಾಗಿ ಸ್ವಲ್ಪ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿದೆ. ಪಾಪ ಏನೂ ಮಾಡಿಲ್ಲ, ಆರಾಮಾಗಿ ಸ್ನಾನ ಮಾಡ್ಕೊಳ್ತು. ಕಮೆಂಟಲ್ಲಿ ನೀವು ನನ್ನ ಹತ್ರ ಕೇಳ್ತಾ ಇದ್ರಲ್ವ, ಇವಾಗ ಬೆಕ್ಕಿನ ಮರಿ ಹೇಗಿದೆ ಅಂತೇಳಿ, ನಾಯಿ ಕಚ್ಚಿತ್ತು ಅಂತ ತೋರಿಸಿದ್ನಲ್ಲ, ನೋಡಿ ಇವಾಗ ಆರಾಮಾಗಿದೆ. ಮತ್ತು ಈಗ ಎಲ್ಲ ಬೆಕ್ಕಿನ ಮರಿಗಳು ಕೂಡ ಹೊಂದ್ಕೊಂಡು ಜೊತೆಯಲ್ಲಿ ಇರ್ತಾ ಇದೆ. ಮೊದಲೆಲ್ಲ ಅದ್ರ ಬಿಟ್ಬಿಟ್ಟು ಓಡ್ತಾ ಇದ್ರು, ಈಗ ಎಲ್ಲವೂ ಕೂಡ ಜೊತೆಯಲ್ಲಿದೆ. ಆದರೆ ಇದು ನಮ್ಮನ್ನು ಜಾಸ್ತಿ ಹಚ್ಕೊಂಡ್ಬಿಟ್ಟಿದೆ. ಇದ್ರ ನೋಡಿ, ಇವಾಗ ನಮ್ಮ ಹಿಂದೆ ತಿರುಗೋದಾಗ್ಬಿಟ್ಟಿದೆ. ಮುಂಚೆ ನಮ್ಮ ಹತ್ರನೇ ಬರ್ತಿರ್ಲಿಲ್ಲ ಇದು, ಇವಾಗ ಎಲ್ಲಿ ಹೋದ್ರು ಅಲ್ಲೇನೆ. ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ವೀಣತ್ತೆ ಮನೆಯಲ್ಲಿ ಬೆಳೆಸಿದಂಥ ಡೇರೆ ಹೂಗಳನ್ನು ನೋಡ್ಕೊಳ್ತಾ ಅವರು ನವರಾತ್ರಿ ಟೈಮಲ್ಲಿ ಹಾಡುವಂಥ ದುರ್ಗಿಯ ಹಾಡನ್ನು ಹಾಡಿದ್ದಾರೆ, ಅದನ್ನು ಕೂಡ ಕೇಳ್ಕೊಂಡು ಬರೋಣ. ಸುಮಂಗಲಿಯರು ತಮ್ಮ ಮಾಂಗಲ್ಯ ಭಾಗ್ಯ ಗಟ್ಟಿ ಇರಲಿ ಅಂತೇಳಿ ದುರ್ಗಾ ಮಾತೆಯಲ್ಲಿ ಕೇಳ್ಕೊಳ್ಳುವಂಥ ಹಾಡು ಇದು. ನೀವು ಕೂಡ ಈ ಹಾಡನ್ನು ಕಲ್ತ್ಕೊಂಡ್ಬಿಟ್ಟು ನವರಾತ್ರಿಯ ಟೈಮಲ್ಲಿ ದೇವರ ಮುಂದೆ ಹಾಡಿ, ತುಂಬಾ ಒಳ್ಳೆಯದು. ಸೌಭಾಗ್ಯಕ್ಕೋಸ್ಕರ ದೇವಿ ಹತ್ರ ಕೇಳ್ಕೊಳ್ಳುವಂಥದ್ದು. ವೀಣತ್ತೆಯವರನ್ನು ನೀವು ಸುಮಾರು ಸರಿ ನನ್ನ ವ್ಲಾಗಲ್ಲಿ ನೋಡಿರ್ತೀರ. ಲಾಸ್ಟ್ ಇಯರ್ ಕೂಡ ಅವ್ರ ಮನೆಯ ಡೇರೆ ಗಿಡವನ್ನೆಲ್ಲ ನಾನು ತೋರಿಸಿದ್ದೆ. ಹಾಗೆ ಅವ್ರ ಮನೆಯ ಮದುವೆಗೆ ಹೋಗಿದ್ದು ಇವೆಲ್ಲ ಕೂಡ ತೋರಿಸಿದ್ದೆ. ಅವ್ರ ಮನೆ ಗಣೇಶ ಹಬ್ಬ ಇವೆಲ್ಲ. ಇವಾಗ ಅವರ ಗಾರ್ಡನ್ ನೋಡ್ತಾ ಅವರ ಹಾಡು ಕೇಳೋಣ.
ಮಾಡುವೆ ನಾರತಿಯ ಮೋದದಿ ಮಾರ ಹರನ ರಾಣಿಗೆ, ಮಾಡುವೆ ನಾರತಿಯ. ರುಂಡ ಮಾಲೆಯ ಧರಿಸಿ ಮೆರೆವಳಿಗೆ, ಶಂಕರ ನರಸಿ ಶ್ರೀ ಶಾಂಭವಿಗೆ. ರುಂಡ ಮಾಲೆಯ ಧರಿಸಿ ಮೆರವಣಿಗೆ, ಶಂಕರ ನರಸಿ ಶ್ರೀ ಶಾಂಭವಿಗೆ. ಗಂಧಾಕ್ಷತೆಯಿಂದ ಪೂಜಿಸುತ್ತಾ ಚಂದನದಾರತಿ ಬೆಳಗುವೆನು, ಮಾಡುವೆ ನಾರತಿಯ ಮೋದದಿ ಮಾರ ಹರನ ರಾಣಿಗೆ, ಮಾಡುವೆ ನಾರತಿಯ.
ಶೃಂಗೇರಿ ಪುರವಾಸಿ ಶಾರದೆಯೇ, ನಂಬಿದ ಭಕ್ತರ ಪೋಷಿಪಳೆ. ಶೃಂಗೇರಿ ಪುರವಾಸಿ ಶಾರದೆಯೇ, ನಂಬಿದ ಭಕ್ತರ ಪೋಷಿಪಳೆ. ಅರಿಸಿನ ಕುಂಕುಮ ತಂದರ್ಪಿಸಿ ನಿತ್ಯ ಸೌಭಾಗ್ಯವ ನೀಡೆನ್ನುತ್ತ ಮಾಡುವೆ ನಾರತಿಯ. ಮೋದದಿ ಮಾರ ಹರನ ರಾಣಿಗೆ ಮಾಡುವೆ ನಾರತಿಯ. ನವರಾತ್ರಿ ದಿನದೋಳು ನಾನಿನ್ನನು ನವವೇಧದಿಂದಲೇ ಪೂಜಿಸುವೆ. ನವರಾತ್ರಿ ದಿನದೋಳು ನಾನಿನ್ನನು ನವವೇಧದಿಂದಲೇ ಪೂಜಿಸುವೆ. ಅನುದಿನ ನಿನ್ನೋಳು ನಾ ಬೇಡುವೆ, ಸ್ಥಿರವಾದ ಮಾಂಗಲ್ಯ ನೀ ಕರುಣಿಸು. ಮಾಡುವೆ ನಾರತಿಯ. ಮೋದದಿ ಮಾರ ಹರನ ರಾಣಿಗೆ ಮಾಡುವೆ ನಾರತಿಯ. ಮಂಗಳಂ ಜಯ ಜಯ ಶಾಂಭವಿಗೆ, ಮಂಗಳಂ ಜಯ ಭುವನೇಶ್ವರಿಗೆ, ಮಂಗಳಂ ಜಯ ಜಯ ಶಾಂಭವಿಗೆ, ಮಂಗಳಂ ಜಯ ಭುವನೇಶ್ವರಿಗೆ, ಮಂಗಳಂ ಮಹಿಷಮರ್ದಿನಿ ದೇವಿಗೆ, ಮಾಂಗಲ್ಯ ಭಾಗ್ಯವ ಕೊಡುವಳಿಗೆ ಮಾಡುವೆ ನಾರತಿಯ. ಮೋದದಿ ಮಾರ ಹರನ ರಾಣಿಗೆ ಮಾಡುವೆ ನಾರತಿಯ.
ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.